ಇದು ಎಲ್ಲರೂ ಹೇಳುತ್ತಾರೆ, ಜನರು ತುಂಬ ಸ್ವಾರ್ಥಿ ಇದ್ದಾರೆ, ಅವರವರ ಸ್ವಾರ್ಥಗೋಸ್ಕರ ಏನು ಬೇಕಾದರೂ ಮಾಡುತ್ತಾರೆ ಅಂತ. ಆದರೆ ಇದು ಯಾರು ಹೇಳುವುದಿಲ್ಲ, ನಾನು ಸ್ವಾರ್ಥಿ ಅಂತ. ಯಾವಾಗ ನೀವು ನಿಮ್ಮ ಒಂದು ಬೆರಳು ಇನ್ನೊಬ್ಬರ ಕಡೆ ತೋರಿಸುತ್ತೀರೋ ಆವಾಗ ಮೂರು ಬೆರಳು ನಿಮ್ಮ ಕಡೆ ಇರುತ್ತೆ ಅಂತ ಮರೆಯಬೇಡಿ. ಒಂದು ಸಲ ಒಬ್ಬ ಮನುಷ್ಯ ದೇವರಿಗೆ ಕೇಳುತ್ತಾನೆ, ನಿಮ್ಮ ಪ್ರೀತಿಯಲ್ಲಿ ಮತ್ತು ನಮ್ಮ ಪ್ರೀತಿಯಲ್ಲಿ ಏನು ವ್ಯತ್ಯಾಸ ಇದೆ ಅಂತ. ದೇವರು ಮಂದಹಾಸದಿಂದ ನಗುತ್ತಾ ಹೇಳುತ್ತಾರೆ, ಈ ಪಕ್ಷಿಗಳನ್ನು ನೋಡ್ತಾ ಇದೆಯಾ? ಹೇಗೆ ಆಕಾಶದಲ್ಲಿ ಹಾರಾಡುತ್ತಿವೆ, ಹಾಗೆ ಇದೆ ನನ್ನ ಪ್ರೀತಿ. ಆದರೆ ಯಾವ ಪಕ್ಷಿಗಳು ಪಂಜರದಲ್ಲಿದ್ದಾವೋ ಅದು ಇದೇ ನಿಮ್ಮ ಪ್ರೀತಿ. ಬಹಳಷ್ಟು ಜನರು ಹೇಳುತ್ತಾರೆ, ಸ್ನೇಹ ಮತ್ತು ಸಂಬಂಧಗಳಲ್ಲಿ ಸಾರಿ ಮತ್ತು thanks ಇರುವುದಿಲ್ಲ ಅಂತ. ಆದರೆ ನನಗೆ ಹೀಗೆ ಅನಿಸುತ್ತೆ, ಸಾರಿ ಮತ್ತು ಥ್ಯಾಂಕ್ಸಿಂದ ಬಹಳಷ್ಟು ಸಂಬಂಧಗಳು ಉಳಿಸಿಕೊಳ್ಳುತ್ತೇವೆ ಅಂತ. ನಿಮ್ಮ ವ್ಯಕ್ತಿತ್ವವನ್ನು ಹೀಗೆ ರೂಪಿಸಿಕೊಳ್ಳಿ. ಜನರು ನೀವು ಬರುವ ದಾರಿ ಕಾಯ್ತಾ ಇರಬೇಕು, ಹೋಗುವುದಲ್ಲ. ನಿಜ ಹೇಳುವವನು ಮತ್ತು ಸರಿ ದಾರಿಯ ಮೇಲೆ ನಡೆಯುವವನು ಈ ಸಮಾಜಕ್ಕೆ ಯಾವಾಗಲೂ ಕಹಿಯೇ ಅನಿಸುತ್ತಾನೆ. ಯಾರದೋ ಮುಂದೆ ಬಿದ್ದು ಕೈಚಾಚಿ ಕೇಳಿಕೊಳ್ಳುವುದರಿಂದ ಸಮ್ಮಾನ ಸಿಗುತ್ತೋ ಅಥವಾ ಪ್ರೀತಿ, ಎರಡೂ ಇಲ್ಲ. ಅದಕ್ಕೆ ತನ್ನ ಸ್ವಾಭಿಮಾನವನ್ನು ಜೀವಂತವಾಗಿರಿಸಿಕೊಳ್ಳಿ. ಯಾವಾಗಲೂ ದೃಢವಾಗಿರಿ, ಆದರೆ ಅಹಂಕಾರದಿಂದಲ್ಲ. ಯಾವಾಗಲೂ ದಯವಂತರಾಗಿರಿ, ಆದರೆ ದುರ್ಬಲರಾಗಲ್ಲ. ಯಾವಾಗಲೂ ಸಭ್ಯವಾಗಿರಿ, ಆದರೆ ಹೇಡಿಯಾಗಲ್ಲ. ಯಾವಾಗಲೂ ಹೆಮ್ಮೆಯಿಂದಿರಿ, ಆದರೆ ಅಹಂಕಾರದಿಂದಲ್ಲ. ಪ್ರತಿಯೊಬ್ಬರ ಸಲುವಾಗಿ ತೆರೆದಿಟ್ಟ ಪುಸ್ತಕ ಆಗಬೇಡಿ. ಇದು ಟೈಮ್ ಪಾಸ್ ಮಾಡುವ ಕಾಲ ಇದೆ, ಓದಿ ಬೀಸಾಕಿ ಹೋಗುತ್ತಾರೆ. ಪ್ರಾರ್ಥನೆ ಮತ್ತು ಧ್ಯಾನ ಮನುಷ್ಯನ ಸಲುವಾಗಿ ಅತಿ ಮುಖ್ಯವಾಗಿವೆ. ಏಕೆಂದರೆ ಪ್ರಾರ್ಥನೆಯಲ್ಲಿ ದೇವರು ನಿಮ್ಮ ಮಾತು ಕೇಳುತ್ತಾನೆ ಮತ್ತು ಧ್ಯಾನದಲ್ಲಿ ನೀವು ದೇವರ ಮಾತು ಕೇಳುತ್ತೀರಿ. ಮಿತಿಮೀರಿದ ತೋರಿಕೆ ಮನುಷ್ಯನಿಗೆ ಸಾಲದಲ್ಲಿ ತೊಡಗಿಸುತ್ತದೆ. ಪ್ರಾರಂಭ ಮಾಡಲು ಮಹಾನರಾಗಿರುವುದು ಅವಶ್ಯಕವಲ್ಲ, ಆದರೆ ಮಹಾನರಾಗಲು ಪ್ರಾರಂಭ ಮಾಡುವ ಅವಶ್ಯಕತೆ ಇದೆ. ಕೆಲವು ವಸ್ತುಗಳು ಕೇಳದೆಯೇ ಸಿಗುತ್ತವೆ, ಕೇವಲ ಹತ್ರ ಹೋಗುವುದರಿಂದ. ಹೇಗೆ ಬೆಂಕಿಯಿಂದ ಬಿಸಿತನ, ನೀರಿಂದ ಶೀತಲತೆ, ಗುಲಾಬಿ ಹೂವಿಂದ ಸುಗಂಧ ಕೇಳುವ ಅಗತ್ಯವಿಲ್ಲ, ಕೇವಲ ಅವುಗಳ ಹತ್ರ ಹೋಗಬೇಕಾಗುತ್ತೆ. ಇದೇ ತರಹ ಪರಮಾತ್ಮನ ಕಡೆ ಸಾಮೀಪ್ಯ ಹೆಚ್ಚಿಸಿ, ಅವರ ಹತ್ರ ಹೋಗಿ, ಎಲ್ಲವೂ ವಿನಾ ಕೇಳದೆ ಸಿಗುತ್ತೆ. ಸ್ನೇಹಿತರೆ, ಇದೇ ಥರ ಒಳ್ಳೆ ಒಳ್ಳೆ ಮಾತುಗಳನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.